ಎಷ್ಟೊಂದು ಬದಲಾಗ್ಬಿಟ್ಟಿದೆಯಲ್ಲ ಈ ವಾತಾವರಣ. ನಾನಂತೂ ಬರ್ದೆ 4 ವರ್ಷ ಆಯ್ತು. ಈ ಊರನ್ನ ನೋಡ್ತಾ ಇದ್ರೆ ಎಷ್ಟು ಸೊಗಸಾಗಿದೆ ಅಲ್ವಾ? ಇರ್ಲಿ ಇರ್ಲಿ, ಈ ಊರಲ್ಲಿ ಮುಂಚೆನೆ ನನಗೆ ಯಾರೂ ಪರಿಚಯ ಇಲ್ಲ. ಯಾರಾದ್ರೂ ಸಿಕ್ಕಿದ್ರೆ ಹೇಗ್ ಮಾತಾಡ್ಸೋದು? ಪರವಾಗಿಲ್ಲ, ಅದು ಕೂಡ ಸೋಮಶೇಖರ್ ಕಾಯ್ದು ಕೇಳಿದಾರಲ್ಲ, ಅವ್ರಿಗೋಸ್ಕರ ಕಾಯ್ತಾ ಇರ್ತೀನಿ. ಆದಷ್ಟು ಬೇಗ ಬರ್ತೀನಿ.
ರೇ ಮೇಡಮ್, ಒಬ್ಬರೇ ಒಂಟಿಯಾಗಿ ತಿರುಗಾಡುತ್ತಿದ್ದೀರಲ್ಲ, ತಮಗೆ ಏನಾದ್ರು ಬೇಜಾರಾಗೋದಿಲ್ಲ? ಬೇಕಾದ್ರೆ ನಾನೇ ಜೊತೆ ಬರಲ್ಲ?
ರೀ ಮಿಸ್ಟರ್, ಪರಿಚಯ ಇಲ್ದಿರೋ ಒಂದು ಹುಡುಗಿ ಜೊತೆ ನಾನು ಬರ್ಲಾ ನಾನು ಮಾತಾಡ್ಲಾ ಅಂತ ಕೇಳೋದಕ್ಕೆ ನಾಚಿಕೆ ಆಗೋದಿಲ್ವೇನ್ರಿ ನಿಮ್ಗೆ?
ಪರಿಚಯ ಇಲ್ಲ, ಪರಿಚಯವಿಲ್ಲದ ಪರ ಹೆಂಗಸರನ್ನು ಪರಿಚಯಿಸಿ, ಕಾಮಿಸಿ, ಪ್ರೇಮಿಸಿ ಬಿಡಬೇಕೆಂದ ಸೃಷ್ಟಿ ಮಾಡಿದ್ದಾನೆ ಆ ಸೃಷ್ಟಿಕರ್ತನಾದ ಆ ಬ್ರಹ್ಮ. ನೋಡ, ನಿನ್ನನ್ನು ಕಂಡು ಕಾಮಿಸಬೇಕೆಂದು ಆ ತರ ಇದ್ದಿದೆ ನನ್ನ ಮನ. ಬಾ, ನೀ ಎನ್ನ ಕಾಮಾಗ್ನಿ ಎಂಗಿಸು, ನಾ ಎನ್ನ ಪ್ರೇಯಸಿ.
ಏಯ್, ಮುಚ್ಚ ಬಾಯಿನ ಸಾಕು. ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಕಂಡು ಕಾಮದಾಟಕ್ಕೆ ಕರೆಯೋ ಕಾಮ ಪಿಶಾಚಿ. ಹೆಣ್ಣು ಮಕ್ಕಳಂದ್ರೆ ನೀನು ಅಂದುಕೊಂಡಂತೆ ನಿನ್ನ ತೋಳದ ಕೈಲಿ ಹಾಡಿ ಕುಣಿಯುವಂತ ಗೊಂಬೆ ಅಂತ ತಿಳ್ಕೊಂಡಿದ್ಯೋ? ಮರ್ಯಾದಿಂದ ಮಾತಾಡೋದನ್ನ ಕಲ್ತ್ಕೋ.
ಮುಚ್ಚೆ ಹೆಚ್ಚಿಗೆ ಉಚ್ಚರಿಸಿದರೆ ಬಿಚ್ಚಬೇಕಾಗುತ್ತದೆ ಈ ನಿನ್ನ ಬಟ್ಟೆ. ಅದು ನನ್ನ ಹೈ ಕೈಯಾರೆ. ಒಪ್ಪಿದರಂತೂ ತೂಗ ಮಂಚದ ಮೇಲೆ ಹುಯ್ಯಾರೆ ಆಡಿಸುವೆ. ಒಪ್ಪದಿದ್ದರೆ ನಿನ್ನನ್ನು ಮತ್ತು ಇದು ಬಲಾತ್ಕಾರವನ್ನು ತೀರಿಸಿಕೊಂಡು ತೆಪ್ಪಗೆ ಎಸೆದು ಬಿಡುವೆ.
ಏಯ್, ಮುಚ್ಚ ಬಾಯಿನ ಸಾಕು. ಓಹೋ, ಬಲಾತ್ಕಾರ ಮಾಡಿ ನನ್ನ ಶೀಲ ಕೆಡಿಸೋದಕ್ಕೆ ನನ್ನನ್ನ ಏನಂತ ತಿಳ್ಕೊಂಡಿದ್ಯೋ? ನೋಡು, ರಣ ಚಂಡಿ ರಾಣಿ ಚೆನ್ನಮ್ಮನಂತೆ ನನ್ನ ರುದ್ರಾವತಾರ ತಾಳಿ ನಿನಗೆ ಸರಿಯಾದ ಶಿಕ್ಷೆ ಕೊಟ್ಬಿಟ್ಟೆನು, ಎಚ್ಚರದಿಂದ ಬಾಳು.
ಆದರೂ ಒಂದು ಜಾಣೆ. ದೇವರಿದ್ದಾರೆ, ದೇವರು ಎಲ್ಲಿದ್ದಾನೆ? ಆ ನಿನ್ನ ದೇವರು, ದೇವರಿದ್ದದ್ದು ಆ ದೇದೀಪ್ಯಮಾನದ ಆ ದ್ವಾಪರಯುಗದಲ್ಲಿ. ಇದು ಕಾಮುಕ ಪ್ರೇಮಿಗಳಿಂದ ಕೂಡಿದ ಕಲಿಯುಗ. ಅದಕ್ಕಾಗಿ ನಿಮ್ಮಂತ ಬಣ್ಣ ಬಣ್ಣದ ಹೆಣ್ಣುಗಳು ನೋಡಬಾರದೆಂದು ಕಲ್ಲಾಗಿ ಕುಳಿತಾ ಇದ್ದಾನೆ ಆ ಗುಡಿಯಲ್ಲಿ.
ಓಹೋ, ಪರವಾಗಿಲ್ಲ ನೋಡು, ಜೀವಂತವಲ್ದಿರೋ ಆ ದೇವರಾಗಿದ್ರು ಪರವಾಗಿಲ್ಲ. ಆದ್ರೆ ಶ್ರೀಕೃಷ್ಣನು ದ್ರೌಪದಿಯನ್ನು ಅಪಹರಿಸಿದಂತ ಸಮಯದಲ್ಲಿ ಶ್ರೀಕೃಷ್ಣ ರಕ್ಷಣೆ ಮಾಡಿದರೆ ಆದ್ರಂತೆ ತಿಳಿದು ಬಾಳೋದನ್ನ ಕಲ್ತ್ಕೋ. ಆಗ್ಲಾದ್ರೂ ತಿಳ್ಕೋ, ಕಲ್ಲು ದೇವರಾದ್ರೂ ದೇವರಾಗಿ ಇರ್ತಾನೆ ಅನ್ನೋದನ್ನ ಮರಿಬೇಡ.
ಅವನಾದ ಆ ದೇವರು, ಅವನು ದೇವರಾಗಿದ್ದರೆ 16,000 ಗೋಪಿಕಾ ಸ್ತ್ರೀ ಹತ್ರನೇ ಕಾಮರ ದೃಷ್ಟಿ ಆಡುತ್ತಿರಲಿಲ್ಲ. ಅವನು.
ನನ್ನ ಹಾಗೆ ಸ್ತ್ರೀಯಾದಗಾಗಿ ಹುಟ್ಟಿ ಬಂದ ಒಬ್ಬ ಕಾಮುಕ. ನೋಡು, ಸುಮ್ಮನೆ ಕಾಲಹರಣ ಮಾಡಬೇಡ. ಮನಸ್ಸಾರ ಮೆಚ್ಚಿದ್ದೇನೆ. ಬಾ, ನನ್ನ ಮನೋಡುಗಡಿ ನರ್ತಿಸುವ ಬರುವೆಯ ಅಥವಾ ಇಲ್ಲವ? ಬರದಿದ್ದರೆ ನಿನ್ನನ್ನು ಒತ್ತೊಯ್ದು ನನ್ನ ಆಸೆ ಈಡೇರಿಸಿಕೊಳ್ಳುವೆಪ್ಪ.
ಏಯ್, ಛೀ ಬಿಡು! ಹೆಚ್ಚಿಗೆ ಮಾತಾಡಿದ್ರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ. ದೊಡು, ನನ್ನನ್ನ ನಿನ್ನ ತಂಗಿ ಅಂತ ಭಾವಿಸ್ಬೇಕು. ಅದನ್ನ ಬಿಟ್ಟು ಬಾಯಿಗೆ ಬಂದಂತೆ ವರ್ತಿಸಿದ್ದೆ ಆದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನಿನ್ನನ್ನು ಕೊಚ್ಚ ಹಾಕ್ಬಿಡ್ತೀನಿ, ಎಚ್ಚರದಿಂದಿರು.
ತಂಗಿ, ನಿನ್ನಂತ ಬಣ್ಣ ಬಣ್ಣ ಹೆಣ್ಣನ್ನು ತಂಗಿ ಎಂದು ಹೇಳಿದರೆ ಈ ಜಗತ್ತು ಯಾರು ಎಂಬುದಿಲ್ಲ. ಈ ಪ್ರಪಂಚವೇ ಶೂನ್ಯವಾಗಿ ಬಿಡಬೇಕಾಗುತ್ತದೆ. ನೋಡ, ನೀನು ನನ್ನ ಕಪಾಲಕ್ಕೆ ಹೊಡೆದಾಗಲೇ ನನ್ನ ಕಾಮದ ಪುಡಿದೆತ್ತದೆ. ಸೃಷ್ಟಿಕರ್ತನಾದ ಆ ಬ್ರಹ್ಮನೇ ಬಂದರು ನಿನ್ನನ್ನು ಸುಖವನ್ನು ಬಿಡಲಾರೆಪ್ಪ.
ಬೇಡ, ಬೇಡ, ಯಾರಾದ್ರೂ ಕಾಪಾಡಿ, ಬಿಡು ನನ್ನನ್ನ, ಬಿಡು, ಅಮ್ಮ, ಯಾರಾದ್ರೂ ಕಾಪಾಡಿ, ಬಿಡು, ಬಿಡು ನನ್ನನ್ನ, ಬಿಡು.
ಥೂ ಬಿಕಾರಿ ನನ್ನ ಮಗನೇ, ನೀ ಏನು ಮನುಷ್ಯನೋ ಅಥವಾ ನರ ಪಿಶಾಚಿಯೋ? ಒಂಟಿಯಾಗಿ ಸಿಕ್ಕ ಬಲೆಯ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಬರುವುದಿಲ್ಲ ನಿನಗೆ?
ನಾಚಿಕೆ ಯಾರಿಗೆ? ನನಗೋ ಅಥವಾ ನಿನಗೋ? ಒಬ್ಬ ಒಂಟಿ ಹೆಣ್ಣು ಜೊತೆ ಸರಸ ಮಾಡಬೇಕಂದ್ರೆ ಬರಬೇಕಂತ ನಿನಗೆ ನಾಚಿಕೆ. ನೋಡ, ಪ್ರಾಣನಾಶೆ ಎಂಬುದರ ನಿನಗೆಂದರೆ ನನ್ನ ಕೈಗೆ ಸಿಕ್ಕ ಹೆಣ್ಣನ್ನು ಬಿಟ್ಟು ಮೊದಲು ಇಲ್ಲಿಂದ ತೊಲಗು. ಇಲ್ಲದಿದ್ದರೆ ನಿನ್ನನ್ನು ಯಮಸದನಕ್ಕೆ ಹತ್ತಬೇಕಾಗುತ್ತದೆ. ಎಚ್ಚರ.
ಯಮ ಸಾಧನಕ್ಕೆ ಅಟ್ಟಲು ನೀ ಏನು ಮುಕ್ಕಣ್ಣನಲ್ಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ನಿನ್ನಂತ ಕಾಮುಕನ ಕೈಯಲ್ಲಿ ಸಿಕ್ಕಿ ಒದ್ದಾಡುತ್ತಿರುವ ಅಬಲೆಯ ಮಾನ ರಕ್ಷಣೆ ಮಾಡದೆ ಮುಂದೆ ಹೋದರೆ ಅದು ಈ ಗಂಡು ಜಾತಿಗೆ ಅವಮಾನ.
ಈಗ ಹೋಗುತ್ತೇನೆ, ಆದರೆ ಸಮಯ ಸಿಕ್ಕಾಗ ಎಳೆ ಬಿಚ್ಚಿ ನಿನ್ನ ಸರ್ಪದಂತೆ ಕಾದು ಕಚ್ಚುತ್ತೇನೆ.
ಹೋಗಲೇ ಹೋಗ. ಹಾವಿನ ಎಡೆಯನ್ನು ಜಜ್ಜಿ ಅರಗಾಯ ಮಾಡಿದಂತೆ ನಿಮ್ಮಂತ ಕುನ್ನಿಗಳನ್ನು ಒದೆಯುವುದೇ ನನ್ನ ಕೆಲಸ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಅಕಸ್ಮಾತ್ ನೀವು ಬರೋ ಸ್ವಲ್ಪ ತಡವಾಗಿದ್ರು ಆ ಪಾಪಿ ನನ್ನ ಶೀಲವನ್ನೇ ಹಾಳು ಮಾಡ್ಬಿಡ್ತಿದ್ದ. ಈ ನಿಮ್ ಋಣನ ಯಾವ ರೀತಿ ತೀರಿಸ್ಬೇಕು ನನಗೊಂದೂ ತಿಳಿತಾ ಇಲ್ಲ.
ನೋಡಿ ಸಿಸ್ಟರ್, ನಾನೊಬ್ಬ ಬಡ ವಿದ್ಯಾರ್ಥಿ, ಸೋಮಶೇಖರನ ಗೆಳೆಯ. ಅವನನ್ನು ಮಾತನಾಡಿಸಿಕೊಂಡು ಬರೋಣ ಎಂದು ಹೊರಟಿದ್ದೆ. ತಾವು ತಪ್ಪು ತಿಳಿದುಕೊಳ್ಳಬೇಡಿ. ತಮ್ಮಂತ ಯುವತಿಯರು ಈ ರೀತಿ ಒಂಟಿಯಾಗಿ ತಿರುಗುವುದು ತಪ್ಪು. ಹೋಗಲಿ, ತಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಶ್ರೀ ಅಂತ. ಅಂದ್ಹಾಗೆ ತಮ್ಮ ಹೆಸರು?
ಕೃಷ್ಣ ಅಂತ.
ನೋಡಿ, ನೀವು ನನ್ನನ್ನ ಕಾಪಾಡಿದ ರೀತಿ ನೋಡಿದ್ರೆ ಆ ದ್ರೌಪದಿನ ಎಳ್ಕೊಂಡು ಹೋದಾಗ ಆ ಶ್ರೀಕೃಷ್ಣನೇ ಬಂದು ಅವಳನ್ನ ಕಾಪಾಡಿರೋ ತರ ತನಗೆ ಒಂದು ಕ್ಷಣ ಅದೇ ನೋಡಿದಂಗಾಯ್ತು. ನಿಜವಾಗ್ಲೂ ಆ ಕ್ಷಣನ ನನ್ನ ಕೊನೆ ಉಸಿರಿರೋವರೆಗೂ ನಾನು ಮರೆಯೋದಿಲ್ಲ. ಅಂದ ಹಾಗೆ ಸೋಮಶೇಖರ್ ಬರ್ತೀನಿ ಅಂತ ಹೇಳಿದ್ರು, ಅವ್ರ ದಾರಿನೇ ಕಾಯ್ತಾ ಇದ್ದೆ. ಅಷ್ಟರಲ್ಲಿ ಇಷ್ಟೆಲ್ಲ ನಡೆದೋಗ್ಬಿಡ್ತು.
ಸರಿ ಅಮ್ಮ, ನಾನಿನ್ನು ಬರುತ್ತೇನೆ. ನಮಸ್ಕಾರ.
ಸರಿ, ಹೋಗ್ ಬನ್ನಿ. ಛೇ, ಏನಿದು? ಈ ಪ್ರಪಂಚದಲ್ಲಿ ಒಳ್ಳೆಯವರೊಬ್ರಾಗಿದ್ರೆ ಇನ್ಯಾರೋ ಕೆಟ್ಟವರಾಗಿರ್ತಾರೆ. ಈ ಮೃಗಗಳ ಜೊತೆ ಒಂದು ಹೆಣ್ಣಾಗಿ ಬದುಕೋದಾದ್ರೂ ಹೇಗೆ? ಸೋಮಶೇಖರ್ ಬರ್ತೀನಿ ಅಂತ ಹೇಳ್ದವನು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ನನಗಿಲ್ಲಿ ಯಾಕೋ ಇಲ್ಲಿ ನಡೆದಿರೋ ಘಟನೆಗಳನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಭಯವಾಗ್ತಿದೆ. ನಾನು ಇಲ್ಲಿಂದ ಹೋಗ್ಬಿಟ್ರೆ, ಬೇಡ ಬೇಡ, ನಾನು ಹೋಗ್ಬಿಟ್ರೆ ಸೋಮಶೇಖರ್ ಬೇಜಾರ್ ಮಾಡ್ಕೋತಾನೆ, ಮೋಸ ಮಾಡಿದಾಳೆ ಅನ್ಕೋಬಿಡ್ತಾರೆ. ಅವ್ನು ಬರ್ತೀನಿ ಅಂತ ಹೇಳಿದ್ಮೇಲೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಸರಿ, ಇನ್ನು ಸ್ವಲ್ಪ ಹೊತ್ತು ಕಾದ್ರೆ ಆಯ್ತು. ಯಾರಿದು? ಕೈ ಬಿಡಿ, ಯಾರಿದು?
ನಾನು ಭಾಗ್ಯಶ್ರೀ ದೇವರೇ, ಸೋಮವಾರ ತಡವಾದಕ್ಕೆ ಕೋಪಿಸ್ಕೊಂಡಿದ್ದೀರಲ್ಲ, ಏನಾಯ್ತು ನಿಮ್ಮ ರಿಸಲ್ಟ್?
ಇನ್ನೇನಾಗತ್ತೆ, ಸೆಕೆಂಡ್ PUC second ಇಯರ್ನಲ್ಲಿ ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆಗಿದ್ದೀನಿ. ಅದಕ್ಕೆ ಸ್ವೀಟ್ ಕೊಡೋಣ ಅಂತ ಬಂದೆ. ಆದ್ರೆ ನೀವು ಕಾಣಿಸ್ಲೇ ಇಲ್ವಲ್ಲ, ಲೇಟಾಗಿ ಬಂದಿದ್ದೀರಾ, ಏನ್ ಮಾಡೋದು?
ಹಾ, ಸರಸ್ವತಿ ವರದಾಸ್ತ್ರ ತಮ್ಮ ಮೇಲಿದೆ ಅಂದಾಗ ಒಳ್ಳೆ ರ್ಯಾಂಕ್ ಪಡೆಯುತ್ತೀರಲ್ಲೇ.
ನೋಡಿ, ಅದೆಲ್ಲ ಎಲ್ಲ ಸರಿಬೋದು, ಆದ್ರೆ ನನ್ನನ್ನ ಆ ದೇವಿ ಅನ್ನೋ ಪದದಿಂದ ಮಾತ್ರ ಕರಿಬೇಡಿ, ನನಗೆ ಇಷ್ಟ ಆಗೋದಿಲ್ಲ.
ನೋಡಿ ಮಿಸ್.
ಆಹಾ, ಮಿಸ್ ಅಲ್ಲ, ಭಾಗ್ಯ ಅಂತ ಕರೀರಿ.
ನೋಡು ಭಾಗ್ಯ, ವಸಂತ ಮಾಸದ ಋತುರಾಜನ ಸವಿ ನೆನಪಾಗಿ ಮಾವಿನ ಮರದಲ್ಲಿ ಕೂತು ಕೋಗಿಲೆ ಹೇಗೆ ಕೂಗುತ್ತದೆ?
ಹೌದು ಹೌದು, ಅಲ್ಲೋಡಿ ಕಾಣಿಸ್ತಿದ್ಯಾ ಆ ಕೋಗಿಲೆಯ ಆ ಕುಹು ಕುಹು ಗಾನ ಎಷ್ಟು ಸುಂದರವಾಗಿದೆ ಅಲ್ಲ? ಅದನ್ನ ನೋಡ್ತಾ ಇದ್ರೆ ಈ ಪ್ರಣಯದಲ್ಲಿ ಆ ಜೋಡಿ ಹಕ್ಕಿಗಳು ಎಷ್ಟೊಂದು ಒಂದಕ್ಕೊಂದು ಹೊಂದಿಸ್ಕೊಂಡು ಎಷ್ಟು ಸುಂದರಮಯವಾದಂತ ಕ್ಷಣಗಳನ್ನ ಸಂಭ್ರಮಿಸ್ತಿದೆ ಅಂತ. ನೋಡಿ, ಸುಂದರಮಯವಾದಂತ ಆ ಕಮಲಗಳು ಆ ಸುವಾಸನೆಯನ್ನು ಬೀರ್ತಾ ಪ್ರಣಯದಲ್ಲಿ ಇಬ್ರು ಒಂದಾಗ್ಬೇಕು ಅಂತ ಬಯಸ್ತಾನೆ ಇದೆ ಅಲ್ವಾ?
ನಿಜ, ಪಕ್ಷಿಗಳು ಕೂಡ ಜೀವನದೊಂದಕ್ಕೂ ಬರುವ ಕಷ್ಟಗಳನ್ನು ಎದುರಿಸುತ್ತಾ ಬೀಸುವ ತಂಗಾಳಿಗೆ ತಲೆ ಎತ್ತಿ ನಿಂತ ಪಕ್ಷಿಗಳು ಕೂಡ.
ಹೌದು ತಾನೆ? ನೋಡಿ, ಈ ತಂಗಾಳಿನಲ್ಲಿ ಇಬ್ರು ಕೂಡ ಎಷ್ಟು ದಿನಗಳ ನಂತರ ಒಂದಾಗಿದ್ದೀವಿ. ಜೊತೆನಲ್ಲಿ ಆ ಹಕ್ಕಿಗಳು ಕೂಗೋದನ್ನ ಕೇಳ್ತಾ ಇದ್ರೆ ಆ ಇಂಪಾದಂತ ಮಧುರವಾದ ಗಾನ ಎಷ್ಟು ಸುಂದರವಾಗಿದೆ. ಇಬ್ರು ಜೊತೆಗೂಡಿ ಒಟ್ಟಿಗೆ ಇರ್ಬೇಕು ಅಂತ ನಮಗೂ ಅನಿಸ್ತಿದೆ ಅಲ್ವಾ?
ನೋಡು ಭಾಗ್ಯ, ನಾನು ನಿರುದ್ಯೋಗಿ, ನನಗೊಂದು ನೌಕರಿ ಸಿಗಲಿ, ಆಮೇಲೆ ಮದುವೆ ಆಗ್ತೀನಿ. ಹಾಗೂ ನನ್ನ ತಂಗಿ ನೋಡಲು ನಾಳೆ ಹುಡುಗನ ಕರ್ಕೊಬರೋದಾಗಿ ನಿಮ್ಮ ತಂದೆಯವರು ತಿಳಿಸಿದ್ದಾರೆ.
ಸರಿ
ನೀವು ಕೂಡ ಜೊತೆಗೆ ಬರಬೇಕು.
ಸರಿ, ಖಂಡಿತವಾಗ್ಲೂ ಬರ್ತೀನಿ. ಆದ್ರೆ ಈಗ ನಾವಿಬ್ರು ಭೇಟಿಯಾಗಿದೀವಲ್ಲ, ಇದ್ರ ಜೊತೆ ನಾವಿಬ್ರು ಹಾಡಿ ಕುಣಿದು ಕುಪ್ಪಳಿಸ್ಬೋದ್ ತಾನೆ?
ಓಕೆ.